ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಮಾಡ್ತಿರೋ ರೆಸಿಪಿ ಬಂದು eggburji. ಬನ್ನಿ eggburji ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಮೊದಲನೇದಾಗಿ ನಾವಿಲ್ಲಿ 2 ಅಲ್ಲ 4 ಮೊಟ್ಟೆನ ತೊಗೊಂಡಿದ್ದೀವಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ಟೊಮೆಟೊ ಆಗಿರ್ಬೋದು ಹಾಗೂ ಈರುಳ್ಳಿ. ನೋಡಿ, ಈಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಈ ಥರ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಎಗ್ ಬುರ್ಜಿಗೆ ಆಯಿಲ್ is main. ತುಂಬ ಎಷ್ಟು ಚೆನ್ನಾಗಿ ಆಯಿಲ್ ಇದ್ದರೆ ಅಷ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಕೂಡ ಹಾಕ್ಕೊಂಡೆ, ಚಿಟಪಟ ಅಂತ ಇದೆ. ಅದಾದಮೇಲೆ ಏನಿರುತ್ತೆ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಅದಾದಮೇಲೆ ಆನಿಯನ್ಸ್ ಏನು ಕಟ್ ಮಾಡಿಟ್ಕೊಂಡಿದ್ವಿ ಒಂದು ಕಪ್ಪಲ್ಲಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀವಿ. ಆ್ಯಂಡ್ ಆನಿಯನ್ಸ್ನ ತುಂಬ ಈ ಥರ ಸಣ್ಣ ಸಣ್ಣದಾಗಿ ಈ ಥರನೇ ಕಟ್ ಮಾಡ್ಕೊಳ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಆನಿಯನ್ಸ್ ಎಲ್ಲ ಗೋಲ್ಡಿಶ್ ಕಲರ್ಗೆ ಬರೋವರೆಗೂ ಈ ಥರ ಫ್ರೈ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಆ್ಯಂಡ್ ಆಗಲೇ ನಾನು ಒಂದು ಇಂಗ್ರೀಡಿಯೆಂಟ್ ಹಾಕೋದು ಮರ್ತಿದ್ದೆ, ಏನು ಅಂದರೆ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಆದ ನಂತರ ಈರುಳ್ಳಿ ಹಾಕಬೇಕಿತ್ತು, ಸೊ I forgot. ನೋಡಿ, ಈ ಥರ ಕರಿಬೇವಿನ ಸೊಪ್ಪನ್ನ ಕೂಡ ಹಾಕ್ಕೊಂಡಿದ್ದೀವಿ. ನೀಟಾಗಿ ಈ ಥರ ಫ್ರೈ ಮಾಡಬೇಕಾಗತ್ತೆ. ಕರಿಬೇವಿನ ಸೊಪ್ಪು ಅಷ್ಟೇ ತುಂಬ ಘಮ ಘಮ ಅಂತ ಇರುತ್ತೆ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಏನು ಹಚ್ಚಿಟ್ಕೊಂಡಿದ್ವಿ ಸಣ್ಣ ಸಣ್ಣದಾಗಿ, ಅದನ್ನು ಕೂಡ ಹಾಕ್ಕೊಳ್ಬೋದು. Then ಮಕ್ಕಳು ಇದ್ದರೆ ಮನೆಯಲ್ಲಿ ಉದ್ದುದ್ದಾಗೆ ಹಚ್ಕೊಳ್ಳಿ. ಯಾಕೆ ಅಂದರೆ ಈ ಥರ ಸಣ್ಣ ಸಣ್ಣದಾಗಿ ಹಚ್ಚಿದಾಗ ಮಕ್ಕಳು ತಿಂದರೆ ಖಾರ ಆಗಿಬಿಡುತ್ತೆ ಅಲ್ವಾ. ನಾವಾದರೆ ದೊಡ್ಡವರು ಹೆಂಗೋ ತಿಂತೀವಿ, ಮಕ್ಕಳಿದ್ದಾಗ ಉದ್ದಕ್ಕೆ ಹಚ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ. ನೋಡಿ, ಅದಾದಮೇಲೆ ಈ ಥರ ಟೊಮ್ಯಾಟೋನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸಣ್ಣ ಸಣ್ಣದಾಗೆ ಹಚ್ಚಿ ಇಟ್ಕೊಂಡಿದ್ದೀವಿ. ನೋಡಿ ಗೈಸ್, ಇದನ್ನು ಕೂಡ ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಅದು ಟೊಮ್ಯಾಟೊ ಎಲ್ಲ ಸ್ವಲ್ಪ ಕರಗಬೇಕು. ನೋಡಿ, ಆ ಥರ ಫಾಸ್ಟಾಗಿ ಟೊಮೆಟೊ ಬೇಯಬೇಕು ಅಂದರೆ ಸಾಲ್ಟನ್ನು ಹಾಕಬೇಕಾಗುತ್ತೆ ಗಾಯ್ಸ್. ಸಾಲ್ಟ್ ಹಾಕಿದ್ರೆ ಟೊಮೆಟೊ ಫಾಸ್ಟಾಗೆ ಬೇಯುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸಾಲ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಈ ಥರ ಹಾಕೋದ್ರಿಂದ ಫಾಸ್ಟಾಗೆ ಬೇಯುತ್ತೆ. ನೋಡಿ ಗಾಯ್ಸ್, ಈಗ ಈರುಳ್ಳಿ ಆಗಿರ್ಬೋದು, ಟೊಮೆಟೊ ಎಲ್ಲ ಬೆಂದಿದೆ. ಈಗ ಅರಿಶಿನ ಏನಿರುತ್ತೆ turmeric ಪೌಡರ್ನ ಹಾಕ್ಕೊಳ್ಳೋಣ ಕಲರ್ಗೋಸ್ಕರ. ಅದಾದಮೇಲೆ ಖಾರದ ಪುಡಿ ಏನಿರುತ್ತೆ ಚಿಲ್ಲಿ ಪೌಡರ್, ಅದನ್ನು ಕೂಡ ಖಾರಕ್ಕೋಸ್ಕರ ಹಾಕ್ಕೊಳ್ಬೋದು. ಮೆಣಸಿನ್ಕಾಯಿನೂ ಹಾಕಿದ್ದೀವಿ ಸ್ವಲ್ಪ, ಹಾಗಾಗಿ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಬೇಕಾಗುತ್ತೆ ಅಚ್ಚ ಖಾರದ ಪುಡಿನೂ. ನೋಡಿ, ಈ ಥರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಗಾಯ್ಸ್. ನೋಡಿ, ಯಾವ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಈ ಥರ ಕಲರ್ಫುಲ್ಲಾಗೆ ಮಾಡ್ಕೋಬೋದು ಎಗ್ ಬುರ್ಜಿನ, ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಇದು ಇನ್ನೂ ಸ್ವಲ್ಪ ತುಂಬ ಜನಕ್ಕೆ ಮಾಡ್ತಾ ಇದ್ದರೆ ಈ ಥರ ವಾಟರ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಕೂಡ ಇಲ್ಲಿ ವಾಟರ್ನ ಆ್ಯಡ್ ಮಾಡಿದ್ದೀನಿ. ನೋಡಿ ನೋಡಿ, ಈ ಥರ ವಾಟರ್ನ ಆ್ಯಡ್ ಮಾಡಿ ಸ್ವಲ್ಪ ಸಾಲ್ಟ್ ಹಾಕಿ ಅದಾದಮೇಲೆ ನೀಟಾಗಿ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಡಬೇಕಾಗತ್ತೆ. ಆ ಥರ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಕುಕ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಯಾವ ರೀತಿಯಲ್ಲಿ ಕುದೀತಾ ಇದೆ. ಈಗ ಈ ಕುದೀತಾ ಇರೋದಕ್ಕೆ ನಾವು ಎಗ್ ಏನು ಇಟ್ಕೊಂಡಿದ್ವಿ, ಸೊ ಅದನ್ನು ಈ ಥರ ಒಡೆದು ಹಾಕ್ಕೊಳ್ಬೇಕಾಗುತ್ತೆ ಗಾಯ್ಸ್. ನೋಡಿ, ಈ ಥರ ಒಂದೊಂದಾಗಿ ಎಗ್ನೆಲ್ಲ ಹೊಡೆದು ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿಯಲ್ಲಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಇದು ಎಗ್ ಹಾಕುವಾಗ ಸಿಮ್ಮಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಎಗ್ ಹಾಕಬೇಕಾಗುತ್ತೆ ನೋಡಿ ಈ ಥರ. ಇಲ್ಲಾಂದರೆ ಕೆಳಗಡೆ ಎಲ್ಲ ಒಂಥರ ಸೀದ್ದಂಗೆ ಆಗೋಗುತ್ತೆ. ಸೊ ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ. ನೋಡಿ, ಈಗ ಎಗ್ ಕೂಡ ಆಗಿದೆ. ಈಗ ನೋಡಿ, ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಇನ್ನೂ ಸ್ವಲ್ಪ ವಾಟರಿ ವಾಟರಿ ಆಗಿದೆ ಅಲ್ವಾ? ಸೊ ಹಾಗಾಗಿ ನಾನು ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ನೋಡಿ, ಈ ಥರ ನಿಮಗೆ ಯಾವ ರೀತಿಯಲ್ಲಿ ಬೇಕೋ ಆ ಥರ ನೀವು ನೋಡಿಕೊಂಡು ಆಫ್ ಮಾಡ್ಕೊಳ್ಬೋದು. ಸೊ ನಿಮಗೆ ಗ್ರೇವಿ ಗ್ರೇವಿ ಟೈಪಲ್ಲಿ ಬೇಕಂದರೆ ಈ ಥರ, ಇಲ್ಲ ಅಂದರೆ ನೋಡಿ ಈ ಥರ ಬುರ್ಜಿ ಥರ, ಎಗ್ ಬುರ್ಜಿ ಥರ ಬೇಕು ಅಂದರೆ ನೋಡಿ ಈ ಥರ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ. ಈಗ ಫೈನಲ್ಲಾಗಿ ನಾವು ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಈ ಥರ ಹಾಕ್ಕೊಳ್ಬಿಡೋಣ. ಫೈನಲಾಗಿ ಕೊತ್ತಂಬರಿ ಹಾಕಿದ್ರೆ ಫುಲ್ ಕಂಪ್ಲೀಟ್ ಆಯಿತು ರೆಸಿಪಿ ಅಂತ. ನೋಡಿ, ಹೀಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಕೊತ್ತಂಬರಿನೂ ಎಲ್ಲ. ತುಂಬಾ ಚೆನ್ನಾಗಿರುತ್ತೆ ಗಾಯ್ಸ್, ಸಖತ್ತಾಗಿರುತ್ತೆ. ಲೈಕ್ ಚಪಾತಿ ಆಗಿರ್ಬೋದು, ಪರೋಟ ಆಗಿರ್ಬೋದು, ಹಾಗೂ ರೈಸ್ ಆಗಿರ್ಬೋದು, ಯಾವುದೇ ಥರ ಲೈಕ್ ಫುಡ್ ಆಗಿರ್ಬೋದು, ಲೈಕ್ ದೋಸೆ ಆಗಿರ್ಬೋದು, ಆ ಥರ ಎಲ್ಲದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಎಗ್ ಬುರ್ಜಿ ಸೂಪರಾಗಿರುತ್ತೆ, ಸ್ಪೈಸಿ ಆ್ಯಂಡ್ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಎಗ್ಗಲ್ಲಿ ಯಾವಾಗಲೂ ನಾರ್ಮಲ್ ಆಮ್ಲೆಟ್ ಆ ಥರನೇ ಎಲ್ಲ ತಿಂದು ಬೋರ್ ಆಗಿರುತ್ತೆ ಅಲ್ವಾ? ಸೊ ಈ ಥರನೂ ಒಂದು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ರೈಸ್ಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೀವು ಚಪಾತಿ, ಪರೋಟ, ದೋಸೆ ಯಾವುದಕ್ಕಾದರೂ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನಾನಿಲ್ಲಿ ರೈಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ರೈಸೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಕಲರ್ಫುಲ್ಲಾಗಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ ಗಾಯ್ಸ್? ತುಂಬ ಸ್ಪೈಸಿಯಾಗಿರುತ್ತೆ. Wow, so beautiful. ನೋಡಿ, ಈಗ ಸರ್ವಿಂಗ್ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಬಿಡೋಣ. ವಾವ್, ಸೂಪರ್ ಅಲ್ವಾ ಗಾಯ್ಸ್? ಕೊತ್ತಂಬರಿ ಆಗಿರ್ಬೋದು, ಕರಿಬೇವಿನ ಸೊಪ್ಪು ಆಗಿರ್ಬೋದು, ಹಾಗೂ ಎಗ್ ಆಗಿರ್ಬೋದು, ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆ್ಯಂಡ್ ಮೆಣಸಿನ್ಕಾಯಿ ಕೂಡ ಹಾಗೆ ತಿನ್ಬೋದು, ಆ ಥರ ಇದೆ. ಸೊ ಮಕ್ಕಳು ಮನೇಲಿ ಇದ್ದರೆ ಸೊ ಮೆಣಸಿನ್ಕಾಯಿನ ಸ್ವಲ್ಪ ಈ ಥರ ಹಾಕೋದು ಸ್ಕಿಪ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಆ್ಯಂಡ್ ಗಾಯ್ಸ್, ಈ ಥರ ಚಿಕ್ಕವರಿಂದ ದೊಡ್ಡವ್ರವರೆಗೂ ಎಲ್ಲರೂ ಹೊಟ್ಟೆ ತುಂಬ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು ಗಾಯ್ಸ್ ಈ ರೆಸಿಪಿನ. ತುಂಬ ಅಂದರೆ ತುಂಬ ಬೇಗ ಆ್ಯಂಡ್ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಬೋದು, ತುಂಬ ಈಸಿ ಅಲ್ವಾ? ಸೊ ನೋಡಿ, ಈಗ ನಾವು ಕೂಡ ತಿಂತಾಯಿದ್ದೀವಿ. ನಮ್ಮ ಮನೆಯಲ್ಲೂ ಅಷ್ಟೇ ಎಲ್ಲರಿಗೂ ಇಷ್ಟ ಆಯಿತು, ಸೂಪರಾಗಿತ್ತು ಅಂತ ಹೇಳಿದರು. ಸೊ ಇನ್ನೂ ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, keep watching.